ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಸರಳ ಸಜ್ಜನಿಕೆಯ ಸ್ನೇಹಜೀವಿ, ಸ್ನೇಹಿತರ ಪಾಲಿನ ಸ್ನೇಹಮಯಿ, ನಂದಿನಿ ಲೇಔಟ್ ಬಿಜೆಪಿ ಮುಖಂಡರಾದ ಹೇಮಂತ್ರವರ ಹುಟ್ಟುಹಬ್ಬ ಆಚರಣೆ ನಡೆಯಿತು. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯ ಸಮ್ಮುಖದಲ್ಲಿ ಕೇಕ್ ಕತ್ತರಿಸಿ ಸಡಗರ ಸಂಭ್ರಮದಿಂದ ಜನ್ಮದಿನ ಆಚರಿಸಲಾಯಿತು. ಸ್ನೇಹಿತರು, ಪ್ರೀತಿಪಾತ್ರರು, ಬಂಧು ಮಿತ್ರರು, ಮಹಾಲಕ್ಷ್ಮಿ ಲೇಔಟ್ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ಮುಖಂಡರುಗಳಾದ ನಾರಾಯಣಸ್ವಾಮಿ, ಲೋಕೇಶ್, ಶ್ರೀನಿವಾಸ್, ಪ್ರಸನ್ನ, ಸುರಭಿ ನಾಗರಾಜ್, ಬೆಟ್ಟೆಗೌಡ್ರು, ಹನುಮಂತು ಸೇರಿದಂತೆ ಮತ್ತಿತರ ಮುಖಂಡರುಗಳು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ನಂದಿನಿ ಬಡಾವಣೆಯ ನಮ್ಮ ಯುವ ಮುಖಂಡ, ಸ್ನೇಹಿತ ಹೇಮಂತರವರ ಹುಟ್ಟುಹಬ್ಬ ಇವತ್ತು. ಅವರ ಕುಟುಂಬ, ಅವರ ತಂದೆ ತಾಯಿ, ಹೆಂಡತಿ, ಮಕ್ಕಳು ಮತ್ತು ಎಲ್ಲ ಸ್ನೇಹಿತರುಗಳು, ಬಂಧು ಬಳಗ ಸೇರಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಈ ಸಂತೋಷ ಕೂಟದಲ್ಲಿ ಅವರಿಗೆ ಭಗವಂತ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಡಲಿ ಅಂತ ಅಂದ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಇವತ್ತು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಹೇಮಂತ್ ಅಂತ ನಾಯಕರು, ಇವರೇನು ಈಗ ಬಂದು ಸಮಾಜ ಸೇವೆ ಮಾಡ್ತಾ ಇರೋದಲ್ಲ, ಇವ್ರ ಬಗ್ಗೆ ನಾನು ಭಾಳಷ್ಟು ವರ್ಷಗಳಿಂದ ತಿಳ್ಕೊಂಡಿದ್ದೀನಿ. ಯುವ ನಾಯಕರು, ಯುವ ಶಕ್ತಿ, ಅವತ್ತಿಂದಲೂ ಏನಾದರೂ ಒಂದು ಮಾಡಬೇಕು ಈ ಸಮಾಜಕ್ಕೆ ಅಂತ ಹೇಳಿಬಿಟ್ಟು ಅವರ ಒಂದು ಮನಸ್ಸಿನ ಒಂದು ಒಳಗಿನ ಅಂತರಂಗದಲ್ಲಿ ಮಿಡಿತಾ ಇರುವಂಥ ನಮ್ಮ ಯುವ ನಾಯಕರು ಹೇಮಂತ್ ಬಂದುಬಿಟ್ಟು ಯಾವುದೇ ಸಮಾಜ ಸೇವೆ ಮಾಡಿದ್ರೂ ತೋರ್ಪಡಿಕೆ ಇಲ್ಲ ಅವ್ರದ್ದು. ಈ ಎಲೆಮರೆಯ ಕಾಯಿ ಅಂತೆ ಅವತ್ತಿಂದನೂ ತನ್ನ ಕೈಲಾದಷ್ಟು ಮಟ್ಟಿಗೆ ಸಮಾಜದಲ್ಲಿ ತನ್ನದೇ ಆದ ರೀತಿಯಲ್ಲಿ ಒಂದು ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ನಮಗೆಲ್ಲ ಭಾಳ ಸಂತೋಷ. ಇಂಥ ನಾಯಕರು ನಮ್ಮ ಕ್ಷೇತ್ರದಲ್ಲಿರಬೇಕು, ಇಂಥ ಯುವ ಶಕ್ತಿಗಳು ಬೆಳಿಬೇಕು. ನಾಳೆ ದಿನ ಮುಂದಿನ ಫ್ಯೂಚರ್ನಲ್ಲಿ, ಭವಿಷ್ಯದಲ್ಲಿ ಇಂಥ ನಾಯಕರುಗಳು ಬೆಳೆದ್ಬಿಟ್ಟು ಸಮಾಜಕ್ಕೊಂದು ಗಟ್ಟಿಯಾದ ಆಸ್ತಿ ಆಗಬೇಕನ್ನೋದೇ ನಮ್ಮದೆಲ್ಲ ಭಾವನೆಗಳು. ಹೇಮಂತು ಇವತ್ತು ಅವ್ರ ಹುಟ್ಟುಹಬ್ಬ ಕೂಡ. ಸ್ನೇಹಿತರೆಲ್ಲ ನಮ್ಮ ನಂದಿನಿ ಬಡಾವಣೆ ಇರ್ಬೋದು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಎಲ್ಲ ನಾಯಕರುಗಳು ಬಂದುಬಿಟ್ಟು ಅವರಿಗೆ ಶುಭ ಹಾರೈಸಿದ್ದಾರೆ. ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಸದಾ ಆರೋಗ್ಯ, ಐಶ್ವರ್ಯ ಅಧಿಕಾರಗಳೆಲ್ಲ ಕೊಡಲಿ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಮಾಜ ಸೇವೆ ಮಾಡುವಂಥ ಶಕ್ತಿ ಸಿಗಲಿ. ಈಗಷ್ಟೇ ನಮ್ಮ ನೆಚ್ಚಿನ ಶಾಸಕರು, ಜನಪ್ರಿಯ ಮಾಜಿ ಸಚಿವರಾದ ಗೋಪಾಲಣ್ಣವರು ಬಂದಿದ್ದಾರೆ. ನಮ್ಮೆಲ್ಲ ನಾರಾಯಣ ಸೋಮಣ್ಣ ಇದ್ದಾರೆ, ಲೋಕಣ್ಣ ಇದ್ದಾರೆ, ಸುರಭಿ ನಾಗರಾಜ್ ಇದ್ದಾರೆ. ಈ ರೀತಿ ಹೆಸರು ಹೇಳೋದಕ್ಕಿಂತನೂ ನಾವೆಲ್ಲ ಒಂದು ಸಮಾನ ಮನಸ್ಕರ ಮನೆ ಕುಟುಂಬ ಇದ್ದಂಗೆ. ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ ಅಂದರೆ ನೂರಾರು ಜನ ಈ ಒಂದು ಕ್ಷೇತ್ರದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ನಿಜವಾಗ್ಲೂ ಬೇರೆಲ್ಲ ಕ್ಷೇತ್ರಗಳನ್ನ ಹೋಲಿಕೆ ಮಾಡಿಕೊಂಡ್ರೆ ನಮ್ಮ ಮಹಾಲಕ್ಷ್ಮಿ ಲೇಔಟೇ ಗೋಪಾಲಣ್ಣವರ ನೇತೃತ್ವದಲ್ಲಿ ವಿಭಿನ್ನವಾದಂಥ ವಿಶೇಷವಾದಂಥ ಒಂದು ಕ್ಷೇತ್ರ. ಇಲ್ಲಿ ಎಲ್ಲರೂ ಒಟ್ಟುಗೂಡ್ತಾರೆ, ಕಷ್ಟ ಇರ್ಬೋದು ಸುಖ ಇರ್ಬೋದು ಎಲ್ಲದಕ್ಕೂ ಒಟ್ಟು ಸೇರ್ಕೊಂಡು ಆ ಒಂದು ಕಾಯಕವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ನಾವೆಲ್ಲ ಮತ್ತೆ ಒಟ್ಟು ಸೇರಿದ್ದೀವಿ ಹೇಮಂತ್ ಅವರ ಹುಟ್ಟುಹಬ್ಬ ಸಂದರ್ಭದಲ್ಲಿ. ಹೇಮಂತ್ ಅವರು ಹಾಗೂ ಅವ್ರ ಕುಟುಂಬ ಯಾವತ್ತೂ ನಗ್ನಗ್ತಾ ಇರಲಿ, ಆ ತಾಯಿಯ ಆಶೀರ್ವಾದ ಸದಾ ಸಿಗಲಿ ಅಂತ ಹೇಳ್ತಾ ನನ್ನ ರಾಘವೇಂದ್ರ ಶೆಟ್ಟಿ, ನಾನು ಮಹಾಲಕ್ಷ್ಮಿ ಲೇಔಟ್ ಬಿಜೆಪಿ ಅಧ್ಯಕ್ಷ.
ನಮಸ್ಕಾರ. ಈ ದಿನ ನಮ್ಮ ಆತ್ಮೀಯ ಗೆಳೆಯರು ಸ್ನೇಹಿತರಾದಂಥ ಹೇಮಂತ್ಜಿರವರ ಹುಟ್ಟುಹಬ್ಬದ ಸುಸಂದರ್ಭ. ಅವರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಅವರು ರಾಜಕೀಯದ ಹೊರತಾಗಿ ಕೂಡ ಇವತ್ತು ಅಣ್ಣಮ್ಮ ಸೇವಾ ಸಮಿತಿ ಅಂತೇಳಿ ನಂದಿನಿ ಲೇಔಟ್ ಭಾಗದಲ್ಲಿ 4ನೇ ಬ್ಲಾಕಲ್ಲಿ ಆ ಒಂದು ಸಂಘಟನೆಯನ್ನು ಇಟ್ಕೊಂಡು ಬಹಳ ವರ್ಷಗಳಿಂದನೂ ಕೂಡ ಅಣ್ಣಮ್ಮ ಸೇವಾ ಸಮಿತಿ ಮುಖಾಂತರ ಸಮಾಜಮುಖಿಯಾಗಿ ಅವರು ಕೆಲಸ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಒಂದು ಸಮಾಜವನ್ನ ಕಟ್ಟುವ ನಿಟ್ಟಿನಲ್ಲಿ ನೋಡೋದಾದ್ರೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೇನೆ ಸಮಾಜಕ್ಕೇನೋ ಒಂದು ರೀತಿ ಒಳ್ಳೇದಾಗಬೇಕು, ಅದು ಸಾಮಾಜಿಕವಾಗಿರ್ಬೋದು, ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ರೀತಿಯಲ್ಲಾಗ್ಬೋದು, ತಮ್ಮನ್ನ ತಾವು ತೊಡಗಿಸ್ಕೊಂಡು ತಮ್ಮ ಸ್ನೇಹಿತರ ಬಳಗವನ್ನು ಕೂಡ ಜೊತೆಲೆ ಕರ್ಕೊಂಡು ಇವತ್ತು ಸಮಾಜಮುಖಿಯಾಗಿ ಕೆಲಸ ಮಾಡುವಂತ ವ್ಯಕ್ತಿತ್ವದಲ್ಲಿ ವಿಶೇಷ ವ್ಯಕ್ತಿತ್ವ ನಮ್ಮ ಹೇಮಂತ್ ಜಿ ಅವರದು. ಅದರ ಒಟ್ಟಿಗೆ ಇವತ್ತು ನಮ್ಮ ಮಂಡಲದ ಅಧ್ಯಕ್ಷ ಅಂತ ರಾಘವೇಂದ್ರ ಶೆಟ್ಟಿಜಿಯವರು ಇರ್ಬೋದು, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗೋಪಾಲಣ್ಣನವರು ಇರ್ಬೋದು, ನಮ್ಮ ವಾರ್ಡಾಧ್ಯಕ್ಷರಾದ ಲೋಕೇಶ್ ಜಿ ಅವರು ಇರ್ಬೋದು, ಮತ್ತೆ ಎಲ್ಲ ಸ್ನೇಹಿತರ ಬಳಗವನ್ನು ಕೂಡ ಅವರು ಅವರಿಗೆ ವಿಶೇಷ ಹಾರೈಕೆಯನ್ನ ಮಾಡ್ತಾ ಅವರು ಒಳ್ಳೆ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಈ ಸುಸಂದರ್ಭದಲ್ಲಿ ನಾನು ಕೂಡ ನನ್ನ ವೈಯಕ್ತಿಕವಾಗಿ ಅವರಿಗೆ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ಕೊಡ್ಲಿ. ಅವ್ರೇನೇನು ಅನ್ಕೊಂಡಿದ್ದಾರೆ ಎಲ್ಲವೂ ಕೂಡ ಅವರಿಗೆ ನೆರವೇರಲಿ ಈ ಸಂದರ್ಭದಲ್ಲಿ ಅಂತೇಳಿ ನಾನು ಮತ್ತೊಮ್ಮೆ ಶುಭ ಹಾರೈಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಾರಾಯಣ ಸ್ವಾಮಿ, ನಾನು SC Morcha ಅಧ್ಯಕ್ಷ, ಮಹಾಲಕ್ಷ್ಮಿ ಲೇಔಟ್.
ಸರ್, ಇವತ್ತ ನಮ್ಮ ನಂದಿನಿ ಬಡಾವಣೆಯಲ್ಲಿ ಆತ್ಮೀಯರು ಆದಂಥ ಹೇಮಂತ್ರವರ ಹುಟ್ಟುಹಬ್ಬ. ಅವರು ಒಂದು ವರ್ಷಕ್ಕೊಂದ್ಸಲ ಎಲ್ಲ ಸ್ನೇಹಿತರನ್ನು ಒಟ್ಟುಗೂಡಿಸ್ತಾರೆ. ಹಾಗಾಗಿ ಅವರಿಗೆ ದೇವರ ಆಯುರ ಆರೋಗ್ಯ ಅಷ್ಟೈಶ್ವರ್ಯಗಳು ಕೊಡಲಿ. ನಮ್ಮ ಅಧ್ಯಕ್ಷರು ಮಾತಾಡಿದ್ದಾರೆ, MLA ಸಾಹೇಬರು ಮಾತಾಡಿದ್ದಾರೆ, ನಮ್ಮ ನಾರಾಯಣ ಸ್ವಾಮಿ ಅವರು ಮಾತಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಇಲ್ಲಿ ಕರೆದು ಒಂದು ವರ್ಷದಲ್ಲಿ ಅವರಿಗೆ ಎಲ್ಲರೂ ಹಾರೈಸಿ, ಆಮೇಲೆ ಹರಸಿ ಒಂದು ಒಳ್ಳೆಯ ಉಪಹಾರವನ್ನು ಕೊಟ್ಟು ಎಲ್ಲರೂ ಒಟ್ಟುಗೂಡಿಸುವಂಥ ಕೆಲಸವನ್ನು ನಮ್ಮ ಹೇಮಂತ್ಜಿ ಮಾಡ್ತಾರೆ. ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಒಳ್ಳೆಯದಾಗಲಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಹೇಮಂತ್ ಅವರ ಹುಟ್ಟುಹಬ್ಬ. ಯುವ ಸಂಘಟನಾ ಚತುರರು ಅವರು. ಕಳೆದ ವರ್ಷದಿಂದ ಒಂದು ನಮ್ಮ ಮಾಜಿ ಸಚಿವರು ಮತ್ತು ಜನಪ್ರಿಯ ಶಾಸಕರಾದ ಗೋಪಾಲಣ್ಣವರ ಒಂದು ಉಪಸ್ಥಿತಿಯಲ್ಲಿ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದಾರೆ. ಎಲ್ಲರ ಸ್ನೇಹಿತರೆ, ನಾವು ಒಂದು ಒಡನಾಡಿಯಲ್ಲಿ ಈ ನಮ್ಮ ಫೋರ್ತ್ ಬ್ಲಾಕಲ್ಲಿ ಹೇಮಂತ್ ಅಂತ ಹೇಳಿದ್ರೆ ನಮ್ಮ ಅಣ್ಣಮ್ಮ ಸಮಿತಿ ಇರ್ಬೋದು, ಎಲ್ಲರ ಹುಡುಗರ ಒಂದು ಜೊತೆಯಲ್ಲಿ ಎಲ್ಲ ಸಂಘಟನಾ ಚತುರರು. ಅವರಿಗೆ ದೇವರು ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಅವರು ಇನ್ನೂ ಹೆಚ್ಚಿನ ರೀತಿ ರಾಜಕೀಯ ಭವಿಷ್ಯ ಆಗ್ಬೋದು, ಎಲ್ಲರ ಸ್ನೇಹಜೀವಿಯಾಗಿ ಇರಲಿ ಅಂತ ನಾನು ಆಶಿಸ್ತೀನಿ ಅವ್ರಿಗೆ. ಅವ್ರ ತಂದೆಯವರು ವೆಂಕಟೇಶ್ ಅಣ್ಣವ್ರು ಆಗ್ಬೋದು, ಎಲ್ಲ ಒಂದು ದೇವಸ್ಥಾನ ಸಮಿತಿ ಇದೆ ನಮ್ಮ ಅಮೃತೇಶ್ವರಿ ದೇವಸ್ಥಾನ ಸಮಿತಿಯಲ್ಲಿ ಆಗ್ಬೋದು, ಅಲ್ಲೇ ಆಕ್ಟಿವ್ ಆಗಿ ಅವ್ರ ತಂದೆಯವರಾಗಲಿ ಅವರಾಗಲಿ ಎಲ್ಲ ರೀತಿಯಲ್ಲಿಯೂ ಅವರು ತೊಡಗಿಸ್ಕೊಂಡು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವ್ರ ದೇವರು ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅವರಿಗೆ. ಇನ್ನೂ ಹೆಚ್ಚು ರೀತಿಯಲ್ಲಿ ರಾಜಕೀಯದ ಭವಿಷ್ಯ ಆಗ್ಬೋದು, ಎಲ್ಲ ರೀತಿಯ ಉನ್ನತೀಕರಣ ಸಿಗಲಿ ಅಂತ ನಾನು ಈ ಶುಭ ಸಂದರ್ಭದಲ್ಲಿ ಆಶಿಸ್ತೀನಿ ಸರ್.
ಎಲ್ರಿಗೂ ನಮಸ್ತೆ. ಇವತ್ತು ಹುಟ್ಟಿದ ಹಬ್ಬದ ದಿನದಂದು ಅವ್ರಿಗೆ ಪ್ರೀತಿಯ ಶುಭಾಶಯ ಕೋರೋಕೆ ಇಷ್ಟಪಡ್ತೀನಿ. ಅವ್ರು ಇದೇ ಥರ ಯಾವಾಗ್ಲೂ ಬೆಳವಣಿಗೆ ಹೊಂದಿ ಒಳ್ಳೆ ದೇವರು ಪ್ರಾರ್ಥನೆ ಮಾಡಿ ಒಂದು ಒಳ್ಳೆ ಆಶೀರ್ವಾದ ಸಿಕ್ಕಿ ಮುಂದುವರಿಲಿ ಅಂತ ನಾನು ಎಲ್ಲರ ಹತ್ರ ಕೇಳ್ಕೊತೀನಿ. Wish you happy birthday Hemanth, many more happy returns of the day.
ಅವ್ರ ಹುಟ್ಟುಹಬ್ಬಕ್ಕೆ ಶಾಸಕರಾದ ಗೋಪಾಲಣ್ಣ ಅವರು ಕೂಡ ಬಂದು ಶುಭ ಹಾರೈಸಿದ್ರು.
Thank you.
ಏನ್ ಹೇಳ್ತೀರಿ?
ಅವ್ರಿಗೆ ಒಂದು ಹಬ್ಬದ ಥರ ಇದು. ಅವ್ರು ಅಣ್ಣ ಬರ್ತಾರೆ ಅನ್ನೋದೇ ಒಂದು ಹಬ್ಬ ಅವರಿಗೆ. ಹೋದ ವರ್ಷ ಮಾಡಿಕೊಂಡು ಈ ವರ್ಷನೂ ಅದೇ ಥರ ಮಾಡ್ಕೊತೀನಿ ಅಂತ ಅಣ್ಣ ಅವ್ರು ಬರ್ತಾರೆ ಬರ್ತಾರೆ ಅಂತ ಅಣ್ಣ ಅವ್ರು ಬಂದರು. ಅದೇ ಥರ ಪ್ರತಿ ವರ್ಷನೂ ಅವ್ರು ಬಂದು ಆಶೀರ್ವಾದ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ.
ಇಷ್ಟೊಂದು ಜನ ಪ್ರೀತಿ ಪಾತ್ರರೆಲ್ಲ ಬಂದು ವಿಶ್ ಮಾಡ್ತಾ ಇದ್ದಾರೆ ಹೇಮಂತ್ ಅವ್ರಿಗೆ, ಏನ್ ಹೇಳ್ತೀರಿ?
ಅದು ಅವ್ರ ಪ್ರೀತಿನೇ ಕಾರಣ ಅದಕ್ಕೆ. ನಾವು ಪರ್ಸ್ನಲಿ ಯಾರನ್ನೂ ಇನ್ವೈಟ್ ಮಾಡಿಲ್ಲ, ಎಲ್ಲ ಅವರಿಂದನೇ. ಅವರು ಮುಖ್ಯಸ್ಥರಾಗಿ ಅವ್ರು ಕರೆದು ಬಂದಿರೋದೇ ಎಲ್ಲರೂ. ನಾವು ಪರ್ಟಿಕ್ಯುಲರ್ಲಿ ಯಾರನ್ನೂ ಇನ್ವೈಟ್ ಮಾಡಿಲ್ಲ. ಇದೇ ತೋರಿಸುತ್ತೆ, ಈ ಜನರ ವಿಶ್ವಾಸ ತೋರಿಸುತ್ತೆ ಅವರು ಏನು ಅಂತ. Thank you.
ಶ್ರೀಯುತ ಹೇಮಂತ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಇದೇ ರೀತಿ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀವಿ. ಅವ್ರು ಇನ್ನೂ ಎತ್ತರದ ಸ್ಥಾನಕ್ಕೆ ಬೆಳಿಬೇಕು ಅಂತ ನಮ್ಮ ಆಶಯಗಳು. ಧನ್ಯವಾದ.
ಹೇಮಂತ್ ಅವ್ರಿಗೆ ಇಷ್ಟು ಜನ ಪ್ರೀತಿ ಪಾತ್ರರೆಲ್ಲ ಬಂದು ವಿಶ್ ಮಾಡ್ತಿದ್ದಾರೆ, ಏನ್ ಅನ್ಸುತ್ತೆ?
ತುಂಬ ಖುಷಿಯಾಗುತ್ತೆ ಸರ್. ಅವರ ಸಮಾಜ ಸೇವೆನ ನೋಡಿ ಅಭಿನಂದಿಸ್ತಾರಲ್ಲ, ಅದಕ್ಕೋಸ್ಕರ ನಾನು ಗೋಪಾಲಯ್ಯ ಸರ್ ಅವ್ರಿಗೆ, ಪ್ರಸನ್ನ ಸರ್ ಅವ್ರಿಗೆ, ರಾಘವೇಂದ್ರ Shettar ಸರ್ಗೆ ಎಲ್ಲರಿಗೂ ಧನ್ಯವಾದ.
Raghavendra Shetty ಸರ್ಗೆ, ಸುರಭಿ ಸರ್ಗೆ.
ಎಲ್ಲ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತೀನಿ ನಾನು.
ಗೋಪಾಲಯ್ಯ ಸರ್ ಕೂಡ ಬಂದು, ಗೋಪಾಲಯ್ಯ ಸರ್.
ಸರಿ ಸರ್. ಸರ್, ಅವರು ನಿಜವಾಗೂ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಒಬ್ಬ ವ್ಯಕ್ತಿನ ಅವರು ಗುರುತಿಸಿ ಅವ್ರಿಗೋಸ್ಕರ ಒಂದು ಸ್ವಲ್ಪ ಟೈಮ್ ಕೊಡ್ತಾರೆ ಅಂದರೆ ಅವರು ಯಾವ ರೀತಿ ಇದ್ದಾರೆ ಅನ್ನೋದು ಅವ್ರ ಸರಳತೆನ ನಾವು ನೋಡಬೇಕಾಗತ್ತೆ ಸರ್. ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು. Thank you so much.
Sir, ಇದು ಸಂತೋಷದ ವಿಷಯ. ಎಲ್ಲರ ಆಶೀರ್ವಾದನೂ ಇರಬೇಕು ಅಂತಾರಲ್ಲ, ಅದೇ ಥರನೇ ಈಗ ತಾನೇ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಶಾಸಕರಾದಂಥ ಕೆ ಗೋಪಾಲಣ್ಣ ಅವರು ಬಂದಿದ್ದರು, ಅವರು ಅರಸಿ ಹೋಗಿದ್ದಾರೆ. ಅದೇ ಥರ ನಮ್ಮ ರಾಘವೇಂದ್ರ ಶೆಟ್ಟು ಸರ್ ಬಂದಿದ್ದಾರೆ. ನಮ್ಮ ಹುಡುಗರು ಎಲ್ಲರೂ ಸೇರ್ಕೊಂಡಿದ್ದಾರೆ. ಲೋಕೇಶ್ ಜಿ ಇರ್ಬೋದು, ನಾರಾಯಣ ಸ್ವಾಮಿ ಅವರು ಇರ್ಬೋದು, ಸುರಭಿ ಅವರು ಇರ್ಬೋದು, ಹನುಮಂತಣ್ಣವ್ರು ಇರ್ಬೋದು. ಅವರೆಲ್ಲ ಏನಂದರೆ, ನಾವು ನಮ್ಮ ಹುಡುಗರೆಲ್ಲ ಒಂದು ಸತಿ ಸೇರಬೇಕು, ನಮ್ಮ ಒಂದು ಏರಿಯಾದಲ್ಲಿ ಒಂದು ಬಳಗ ಇದೆ ನಂದಿನಿ ಲೇಔಟಲ್ಲಿ, ಎಂಟರ್ ಮಹಾರಾಷ್ಟ್ರದಲ್ಲಿ ಕರಿಬೇಕು ಅನ್ನೋದು ಒಂದು ಆಸೆ ಇರ್ತಾ ಇತ್ತು. ಈ ಹುಟ್ಟುಹಬ್ಬದಿಂದ ಅವ್ರನ್ನೆಲ್ಲ ಕರೆದು ಒಂದು ಸಂಭ್ರಮಾಚರಣೆ, ಒಂದು ತಿಂಡಿ ವ್ಯವಸ್ಥೆ ಮಾಡೋದು ತುಂಬ ಮನಸ್ಸಿಗೆ ಸಂತೋಷ ಆಗುತ್ತೆ. ಅವರೆಲ್ಲ ಅರಸೋದು ನಮಗೆ ಆಶೀರ್ವಾದ ಆಗಿರಬೇಕು ಅಂತ ಕೇಳ್ಕೊತೀನಿ.